ಆತ್ಮೀಯರೆಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಶ್ರೀ ವಿಶ್ವಾವಸು ನಾಮ ಸಂವತ್ಸರದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಾನು ನಿಮ್ಮ ಜ್ಯೋತಿಷಾಚಾರ್ಯ ಅಖಿಲೇಶ್ ಆಗಮವಾದಿ. ಆತ್ಮೀಯರೇ, ಈ ಒಂದು ಹೊಸ ವರ್ಷ ಹಿಂದೂ ಪಂಚಾಂಗದ ಪ್ರಕಾರ ನಮ್ಮ ಹಿಂದೂ ಧರ್ಮದಲ್ಲಿ ಹಿಂದೂಗಳಿಗೆ ಹೊಸ ವರ್ಷ ಆಗಿರ್ತಕ್ಕಂಥದ್ದು ಯುಗಾದಿ. ಹಾಗಾಗಿ ಯುಗಾದಿ ಹೊಸ ವರ್ಷ 12 ಮಾಸಗಳಿಗೆ ಒಮ್ಮೆ ಬರ್ತಕ್ಕಂಥದ್ದು. ಈ ಒಂದು ವರ್ಷಕ್ಕೆ ನಮ್ಮೆಲ್ಲರಿಗೂ ಕೂಡ ಆ ಭಗವಂತ ಆಯುಷು, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಭಗವಂತ ನಮ್ಮನ್ನು ಕಾಪಾಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ಕೊತೀನಿ. ಹಾಗೆ ಮಿತ್ರರೇ, ಜ್ಯೋತಿಷ್ ಶಾಸ್ತ್ರದ ಪ್ರಕಾರ ಈ ಒಂದು ವರ್ಷದಲ್ಲಿ ಯಾವೆಲ್ಲ ರೀತಿಯ ಬದಲಾವಣೆಗಳನ್ನು ನಾವು ಕಾಣ್ತೇವೆ ಅಂತಂದರೆ, ಕ್ರೋಧಿನಾಮ ಸಂವತ್ಸರದಲ್ಲಿರ್ತಕ್ಕಂತಹ ಸಮಾಜದವನ್ನು ನಾವು ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಹೇಗೆ ನೋಡಬೇಕು ಅಂತಂದರೆ, ಈ ಒಂದು ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಕ್ರೋಧಿನಾಮ ಸಂವತ್ಸರದಲ್ಲಿ ಆಗಿರ್ತಕ್ಕಂತಹ ಅವಘಡಗಳು, ತೊಂದರೆ ತಾಪತ್ರಯಗಳು, ಕ್ರೋಧದಿಂದ ಉಂಟಾಗಿರ್ತಕ್ಕಂತಹ ಅವಘಡಗಳು ಈ ಒಂದು ಸಂವತ್ಸರದಲ್ಲಿ ಕ್ರಮೇಣವಾಗಿ ಕಮ್ಮಿ ಆಗ್ತಾ ಬರ್ತದೆ. ಈ ಒಂದು ಸಂವತ್ಸರದಲ್ಲಿ ಏನು ವಿಶ್ವಾವಸು ಅಂತಂದ್ರೆ ವಿಶ್ವಾಸಕ್ಕೆ ಅರ್ಹ ಅಂತ, ವಿಶ್ವಾಸ, ವಿಶ್ವಾವಸು ಅಂತೇಳಿ ಅರ್ಥವನ್ನ ನಾವು ನಿಘಂಟುಗಳಲ್ಲಿ ನೋಡ್ತಾ ಹೋಗ್ಬೋದು. ಹಾಗೆ ವಿಶ್ವಾವಸು ಎನ್ನ ಪದವನ್ನ ಪೂರ್ವಕಾಲದಲ್ಲಿ ಯಕ್ಷ ಗಂಧರ್ವ ರಾಜರ ಒಂದು ಹೆಸರು ಅಥವಾ ಗಾಯಕರ ಒಂದು ಹೆಸರು ಅಂತ ಹೇಳ್ಬಿಟ್ಟು ನಾವು ಪುರಾಣ ಉಲ್ಲೇಖ ಗ್ರಂಥಗಳಲ್ಲಿ ನಾವು ನೋಡ್ತಾ ಹೋಗ್ಬೋದು. ಹಾಗೆ ಜಮದಗ್ನಿ ಋಷಿಮುನಿಗಳ ಒಂದು ಮಗನ ಹೆಸರು ಕೂಡ ವಿಶ್ವಾವಸು ಅಂತ ಹೇಳ್ಬಿಟ್ಟು, ಅಂದರೆ ಪರಶುರಾಮನ ತಮ್ಮನ ಒಂದು ಹೆಸರು ಕೂಡ ವಿಶ್ವಾವಸು ಅಂತ ಆಗಿರ್ತದೆ. ಹಾಗೆ ಮಹಾಭಾರತದಲ್ಲಿ ಕೂಡ ಇದರ ಒಂದು ವಿಶ್ವಾವಸು ಎಂಬ ಉಲ್ಲೇಖಗಳು ನಮಗೆ ಸಿಗ್ತಾ ಹೋಗುತ್ತೆ. ಗರುಡ ಪುರಾಣದಲ್ಲೂ ಕೂಡ ವಿಶ್ವಾವಸು ಎಂಬ ಪದದ ಉಲ್ಲೇಖಗಳು ನಮಗೆ ಸಿಗ್ತಾ ಹೋಗುತ್ತೆ. ಹಾಗೆ ಈ ಒಂದು ಸಂವತ್ಸರಕ್ಕೆ ವಿಶ್ವಾವಸು ಅಂತಂದ್ರೆ ವಿಶ್ವಾಸಕ್ಕೆ ಅರ್ಹ ಅಂತ ಹೇಳ್ಬಿಟ್ಟು, ಈ ಒಂದು ಸಂವತ್ಸರದಲ್ಲಿ ಯಾರು ಹುಟ್ಟಿರ್ತಾರೆ ಅವರು ಯಥೇಚ್ಛನಾಗಿ, ಗುಣಶಾಲಿಯಾಗಿಯೂ, ಧನಶಾಲಿಯಾಗಿಯೂ, ದಾನಿಗಳಾಗಿಯೂ, ಹಾಗೆ ಸಮಾಜದಲ್ಲಿ ಉತ್ತಮವಾಗಿರ್ತಕ್ಕಂತಹ ಘನತೆ ಗೌರವವನ್ನು ಗಳಿಸುವಂತನಾಗಿರ್ತಾನೆ ಅಂತ ಅಂದ್ಬಿಟ್ಟು ವರಾಹಮಿಹಿರರು ಬರೆದಿರ್ತಕ್ಕಂತಹ ಶಾಸ್ತ್ರ ಪ್ರಮಾಣಗಳಲ್ಲಿ ನಾವು ಗಮನಿಸ್ತಾ ಹೋಗ್ತೀವಿ. ಹಾಗಾಗಿ ಮಿತ್ರರೇ, ಈ ಒಂದು ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಎಲ್ಲರಿಗೂ ಕೂಡ ಒಳ್ಳೆಯದನ್ನೇ ಆಗ್ಲಿ ಅಂತ ಅಂದ್ಬಿಟ್ಟು ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ, ಈ ಒಂದು ಚಂದ್ರಮಾನ ಯುಗಾದಿ ಪ್ರಾರಂಭದಲ್ಲೇ ಸೂರ್ಯ ಗ್ರಹಣ ಇರೋದ್ರಿಂದ ಈ ಒಂದು ವರ್ಷದಲ್ಲಿ ಪ್ರಾರಂಭದ ಹಂತದಲ್ಲೇ ಈ ಒಂದು ಯುಗಾದಿ ಅಮಾವಾಸ್ಯೆಯ ದಿವಸದಲ್ಲೇ ಸೂರ್ಯಗ್ರಹಣ ಸಂಭವಿಸೋದ್ರಿಂದ ರಾಜಕೀಯ ಕ್ಷೇತ್ರದಲ್ಲಿ ಯಥೇಚ್ಛವಾಗಿ ಬದಲಾವಣೆಯನ್ನ ಸೂಚನೆಯನ್ನ ನೀಡುವಂಥದ್ದು ಆಗ್ತಾ ಹೋಗುತ್ತೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ರಾಜಕೀಯ ನಾಯಕರಿಗೆ, ಸರ್ಕಾರದ ಅಧಿಕಾರಿಗಳಿಗೆ, ಮುಖ್ಯ ಅಧಿಕಾರಿಗಳಿಗೆ, ಹಾಗಾಗಿ ಸರ್ಕಾರ ಸಂಬಂಧಪಟ್ಟಂಗೆ ಯಾರಾದ್ರೂ ನಾಯಕರು ಇದ್ರು ಅಂತಂದ್ರೆ ಅವರುಗಳಿಗೆ ಆರೋಗ್ಯ ರೀತಿಯಲ್ಲಿ ಸಮಸ್ಯೆ ಉಂಟಾಗುವಂಥದ್ದು, ಹಾಗೆ ಅವರ ಒಂದು ಸ್ಥಾನ ಬದಲಾವಣೆ ಆಗುವಂಥದ್ದು, ಸ್ಥಾನಕ್ಕೆ ಧಕ್ಕೆ ಬರುವಂಥದ್ದು. ಶುಕ್ರನ ಒಂದು ಸಂಯೋಗ ಇರೋದ್ರಿಂದ ಶುಕ್ರನ ಹಾಗೂ ಮತ್ತು ರಾಹುವಿನ ಒಂದು ಸಂಯೋಗವನ್ನು ಕಾಣಿಸೋದ್ರಿಂದ ಅಲ್ಲಿನೂ ಕೂಡ ಸ್ತ್ರೀಯಿಂದ ತೊಂದರೆಗಳು ಉಂಟಾಗುವಂಥದ್ದು, ತುಂಬಾ ಸಮಸ್ಯೆಗಳು ಆಗುವಂಥದ್ದು ಕಾಣ್ತಾ ಹೋಗುತ್ತೆ. ಹಾಗಾಗಿ ಸ್ತ್ರೀ ನಾಯಕರು ಕೂಡ ಯಾರಿದ್ದಾರೆ ಅವ್ರಿಗೂ ಕೂಡ ಆರೋಗ್ಯದಲ್ಲಿ ಸಮಸ್ಯೆ, ಅವ್ರಿಗೂ ಕೂಡ ತೊಂದರೆ ತಾಪತ್ರೆಗಳಾಗುವಂಥದ್ದು, ಅವರ ಒಂದು ಸ್ಥಾನ ಬದಲಾವಣೆ, ಅವರ ಒಂದು ಆರೋಗ್ಯಕ್ಕೆ ಸಮಸ್ಯೆಗಳು ಬರುವಂಥದ್ದು, ಅಥವಾ ಏನಾದರೂ ಬೇರೆ ಗಂಡಾಂತರ ಧಕ್ಕೆಗಳು ಬರುವಂಥದ್ದು ಇದರಲ್ಲಿ ಸೂಚನೆಯನ್ನ ಕೊಡ್ತಾ ಇದೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಸೂರ್ಯನ ಒಂದು ಆರಾಧನೆಯನ್ನ ಮಾಡೋದ್ರ ಮುಖಾಂತರ ಅವರಿಗೆ ಈ ಒಂದು ಸಮಸ್ಯೆಗಳಿಗೆ ಪರಿಹಾರನ ಕಂಡುಕೋಬಹುದಾಗಿದೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಕೂಡ ಆದಿತ್ಯ ಹೃದಯ ಸ್ತೋತ್ರವನ್ನ ಪಠನೆ ಮಾಡುವಂಥದ್ದಾಗಿರ್ಬೋದು, ಸೂರ್ಯನಾರಾಯಣನ ಒಂದು ಆರಾಧನೆಯನ್ನ ಮಾಡುವಂಥದ್ದಾಗಿರ್ಬೋದು, ಸೂರ್ಯ ದೇವನಿಗೆ ಸೂರ್ಯ ನಮಸ್ಕಾರವನ್ನ ಮಾಡುವಂಥದ್ದಾಗಿರ್ಬೋದು, ಅರ್ಘ್ಯವನ್ನ ಕೊಡುವಂಥದ್ದಾಗಿರ್ಬೋದು. ಈ ರೀತಿ ಮಾಡಿದ್ದಾಗಲ್ಲಿ ಕೆಲವು ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೋಬಹುದಾಗಿದೆ. ಚಂದ್ರಮಾನ ಯುಗಾದಿಯ ಅವತ್ತಿನ ಒಂದು ಸೂರ್ಯೋದಯ 6:22ಕ್ಕೆ ಆಗ್ತದೆ. ಅವತ್ತಿನ ಒಂದು ದಿವಸದಲ್ಲಿ ಸೂರ್ಯ ಉದಯ ಕಾಲದಲ್ಲಿ ಮೀನ ಲಗ್ನ ಆಗಿರ್ತದೆ. ಆ ಒಂದು ಲಗ್ನ ಸ್ಥಾನದಲ್ಲೇನೆ 6 ಗ್ರಹಗಳ ಒಂದು ಸಂಯೋಗ ಇದೆ. ಅದು ಚಂದ್ರ, ಬುಧ, ಶುಕ್ರ, ಶನಿ, ರಾಹು, ಸೂರ್ಯ. ಲಗ್ನ ಕೇಂದ್ರದಿಂದನೇ ಮೂರನೇ ಮನೆಯಲ್ಲಿ ಗುರು, ನಾಲ್ಕನೇ ಮನೆಯಲ್ಲಿ ಮಂಗಳ, ಏಳನೇ ಮನೆಯಲ್ಲಿ ಕೇತು ನಿಲ್ಲಿಸಿದ್ದಾರೆ. ಹಾಗೆ ಲಗ್ನ ಕೇಂದ್ರದಲ್ಲಿ 6 ಗ್ರಹ, ಷಷ್ಠ ಗ್ರಹಗಳ ಒಂದು ಸಂಯೋಗ ಇದು ಅಷ್ಟು ಒಳ್ಳೆಯದಲ್ಲ ಅಂತ ಅಂದ್ಬಿಟ್ಟು ನಮ್ಮ ಒಂದು ಅಭಿಪ್ರಾಯ ಆಗಿದೆ. ಹಾಗಾಗಿ ಒಂದು ವರ್ಷ ಭವಿಷ್ಯ ಕಾಲಜ್ಞಾನದಲ್ಲಿ ನಾವು ನೋಡೋದಾದ್ರೆ ಈ ಒಂದು ವರ್ಷದಲ್ಲಿ ಹಲವಾರು ರೀತಿಯಲ್ಲಿ ನಮಗೆ ಬದಲಾವಣೆಗಳನ್ನ ನಾವು ಕಾಣ್ತಾ ಹೋಗ್ಬೋದು. ಅದಕ್ಕೂ ಮುಂಚೆ ಗುರು ಯಾವ ರೀತಿಯಲ್ಲಿ ಬದಲಾವಣೆಯನ್ನ ಈ ಒಂದು ಫಲಕ್ಕೆ ಸಂಬಂಧಪಟ್ಟಿರ್ತಾನೆ ಅಂತಂದ್ರೆ, ಗುರು ತನ್ನ ಸ್ಥಾನದಿಂದ 12 ವರ್ಷಕ್ಕೆ ಒಮ್ಮೆ ಅದೇ ಸ್ಥಾನಕ್ಕೆ ಬರ್ತಾನೆ. ಈ ಒಂದು ಬದಲಾವಣೆಗೆ ಬೃಹಸ್ಪತ್ಯ ಯುಗ ಅಂತ ಹೇಳ್ಬಿಟ್ಟು ಹೆಸರನ್ನ ಕರೀತಾರೆ. ಅದೇ ರೀತಿಯಾಗಿರ್ತಕ್ಕಂಥ 12 ವರ್ಷಗಳಿಗೆ ಒಮ್ಮೆ ಆಗುವಂಥ ಬೃಹಸ್ಪತ್ಯ ಯುಗ 5 ಬಾರಿ ನಡೆದರೆ 60 ಸಂವತ್ಸರಗಳು ಉಂಟಾಗ್ತದೆ. ಹೀಗಾಗಿ ಗುರುವಿನ ಒಂದು ಆಧಾರದ ಮೇಲೆ ವರ್ಷದ ಒಂದು ಸಂವತ್ಸರಗಳು ಒಳಗೊಂಡಿದೆ ಅಂತ ಅಂದ್ಬಿಟ್ಟು ನಮ್ಮ ಶಾಸ್ತ್ರ ಪುರಾಣಗಳಲ್ಲಿ ಉಲ್ಲೇಖಗಳನ್ನು ನಾವು ಕಾಣ್ತಾ ಹೋಗ್ಬೋದು. ನಮ್ಮ ಒಂದು ಪಂಚಾಂಗದಲ್ಲಿ ಎರಡು ರೀತಿಯಾಗಿರ್ತಕ್ಕಂತಹ ಪಂಚಾಂಗಗಳನ್ನು ನಾವು ಮುಖ್ಯವಾಗಿ ಗಮನಿಸ್ತೀವಿ.
ಒಂದು ನಾವು ದೃಗ್ಗಣಿತ, ಇನ್ನೊಂದು ಸಿದ್ಧಾಂತ ಗಣಿತ ಪಂಚಾಂಗಗಳನ್ನು ನಾವು ಕಾಣ್ತಾ ಹೋಗ್ತೀವಿ. ಹಾಗೆ ಸೌರಮಾನ ಪಂಚಾಂಗ ಹಾಗೆ ಚಂದ್ರಮಾನದಲ್ಲಿರ್ತಕ್ಕಂಥ ಪಂಚಾಂಗಗಳು ಕೆಲವೊಂದು ರೀತಿಯಲ್ಲಿ ನಮಗೆ ವ್ಯತ್ಯಾಸಗಳು ಕಂಡುಬರ್ತದೆ. ಹೀಗಾಗಿ ನಾವು ಸೌರಮಾನವನ್ನ ಮಕರ ಸಂಕ್ರಾಂತಿಯಲ್ಲಿ ನಾವು ಆಚರಣೆಯನ್ನ ಮಾಡೋದುಂಟು, ಅಥವಾ ಯುಗಾದಿಯಲ್ಲೇ ಸೌರಮಾನ ಯುಗಾದಿಯನ್ನ ಆಚರಣೆ ಮಾಡೋದುಂಟು. ಹಾಗೆ ಈ ಒಂದು ಯುಗಾದಿ ಚಂದ್ರಮಾನದಲ್ಲಿ ನಡೆಯೋದ್ರಿಂದ ಇದು ಚಾಂದ್ರಮಾನ ಯುಗಾದಿ ಆಗ್ತದೆ. ಚಂದ್ರನ ಒಂದು ಆಸ್ಥಾನದ ಬದಲಾವಣೆಯನ್ನ ಗಮನಿಸಿಕೊಂಡು ಮಾಸವನ್ನ ನಾವು ಪರಿಗಣನೆ ಮಾಡೋದ್ರಿಂದ ಇದು ಚಂದ್ರಮಾನ ಯುಗಾದಿ ನಮಗಾಗಿರ್ತದೆ. ಗುರು ಮಿಥುನ ರಾಶಿಗೆ ಈ ಒಂದು ವರ್ಷದಲ್ಲಿ 15 ಮೇ ತಾರೀಕು, ಅಂದರೆ ಮೇ ತಿಂಗಳ 15ನೇ ತಾರೀಕು 2025 ಈ ಒಂದು ಸಂದರ್ಭದಲ್ಲಿ ಗುರುವಿನ ಒಂದು ಆಸ್ಥಾನ ಬದಲಾವಣೆ ಆಗ್ತದೆ. ಅಂದರೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬರುವಂಥದ್ದು. ರಾಹುಕೇತುಗಳು ಕೂಡ ಆಸ್ಥಾನವನ್ನ ಬದಲಾವಣೆ ಆಗ್ತದೆ ಮೇ ತಿಂಗಳಿನಲ್ಲೇನೆ. 19ನೇ ತಾರೀಕು ಮೇ ತಿಂಗಳು 2025 ಕೇತು ಸಿಂಹರಾಶಿಗೆ, ರಾಹು ಕುಂಭರಾಶಿಗೆ ಬರ್ತಾರೆ. ಹಾಗೆ ಮಾಸ ಮಾಸದಲ್ಲಿ ನಾವು ಮಂಗಳ ಗ್ರಹ, ಸೂರ್ಯ ಬುಧನ ಒಂದು ಆಸ್ಥಾನ, ಶುಕ್ರರ ಒಂದು ಆಸ್ಥಾನ ಬದಲಾವಣೆಗಳನ್ನ ನಾವು ಮಾಸ ಭವಿಷ್ಯಗಳಲ್ಲಿ ನಾವು ಕಾಣ್ತಾ ಹೋಗ್ಬೋದು. ಇದರ ಒಂದು ಫಲಾಫಲದಿಂದ ಹಾಗೆ ಇನ್ನೊಂದು ಹೇಳ್ಬೇಕಂತಂದ್ರೆ ಶನಿಯ ಒಂದು ಆಸ್ಥಾನದ ಬದಲಾವಣೆ ಮಾರ್ಚ್ 29ನೇ ತಾರೀಕು ಬೆಳಗ್ಗೆ 5:23ಕ್ಕೆ ಶನಿಯು ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶವನ್ನ ಮಾಡ್ತಾರೆ. ಮೇಷರಾಶಿಯವರಿಗೆ ಸಾಡೆಸಾತಿ ಆರಂಭ ಆಗ್ತದೆ. ಅಲ್ಲಿಂದ 7.5 ವರ್ಷಗಳ ಕಾಲ ಸಾಡೆಸಾತಿ ಮೇಷರಾಶಿಯವರಿಗೆ ಇರ್ತದೆ. ಸೂರ್ಯೋದಯ ಕಾಲದಲ್ಲಿ ಮೀನಲಗ್ನ, ಅದು ಮೊದಲನೇ ಲಗ್ನ. ಮೊದಲನೇ ಲಗ್ನದಲ್ಲಿ 6 ಗ್ರಹಗಳ ಒಂದು ಮನೆಯಲ್ಲಿ ಸಂಯೋಗ ಆಗಿದೆ. ಈ ಒಂದು ಸಂಯೋಗದಿಂದಾಗಿ ಹಲವಾರು ರೀತಿಯಲ್ಲಿ ಸಮಸ್ಯೆಗಳು, ತೊಂದರೆ, ತಾಪತ್ರಯಗಳು ಉಂಟಾಗುವಂಥದ್ದು ನಾವು ಕಾಣ್ತಾ ಹೋಗುತ್ತೆ. ಸಮಾಜದಲ್ಲಿ ಈ ಒಂದು ವರ್ಷದಲ್ಲಿ ಅಗ್ನಿ ಅವಘಡಗಳು, ರಾಜಕೀಯ ಕ್ಷೇತ್ರದಲ್ಲಿ ಬದಲಾವಣೆ, ಸ್ತ್ರೀಯರಿಗೆ ತೊಂದರೆ, ಕಂಟಕಗಳು ಇರೋದ್ರಿಂದ ಸ್ತ್ರೀಯರು ಈ ಒಂದು ವರ್ಷದಲ್ಲಿ ಸ್ವಲ್ಪ ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಮೂರನೇ ಮನೆಯಲ್ಲಿ ಗುರು, ನಾಲ್ಕನೇ ಮನೆಯಲ್ಲಿ ಮಂಗಳ, ಏಳನೇ ಮನೆಯಲ್ಲಿ ಕೇತು. ಈ ಒಂದು ಎಲ್ಲ ಗ್ರಹಗತಿಗಳ ಒಂದು ವಿಚಾರವನ್ನು ನೋಡೋದಾದ್ರೆ ಭೂಕಂಪನದ ಒಂದು ಸೂಚನೆಯನ್ನ ಬರುವಂಥದ್ದು, ಸುನಾಮಿಯ ಒಂದು ಸೂಚನೆಯನ್ನ ಕೊಡುವಂಥದ್ದು, ಭೂಮಿ ವಿಚಾರದಲ್ಲಿ, ಜಲ ವಿಚಾರದಲ್ಲಿ ತೊಂದರೆಗಳಾಗುವಂಥದ್ದು, ಅಗ್ನಿ ಅವಘಡಗಳು ಆಗುವಂಥದ್ದು ಹೆಚ್ಚಾಗಿ ಇದರಲ್ಲಿ ಕಂಡುಬರುವಂಥದ್ದು ಇದರಲ್ಲಿ ಸೂಚನೆಯನ್ನ ಕೊಡ್ತಾ ಇದೆ. ಹಾಗೆ ಪಶುಗಳಿಗೆ ತೊಂದರೆ, ಪ್ರಾಣಿ ಪಕ್ಷಿಗಳಿಗೆ ಆಹಾರದ ಕೊರತೆ ಉಂಟಾಗುವಂಥದ್ದು ಆಗ್ತಾ ಹೋಗುತ್ತೆ. ಮೇ 14ನೇ ತಾರೀಕು 2025 ರಾತ್ರಿ 11:24ಕ್ಕೆ ಗುರುವು ಮಿಥುನ ರಾಶಿಗೆ ಪ್ರವೇಶವನ್ನ ಮಾಡ್ತಾನೆ.
ಮಾರ್ಚ್ 29ರ ಸೂರ್ಯಗ್ರಹಣವು ರಾಜಕೀಯ ಸಂಕಷ್ಟ, ಅಧಿಕಾರಿಗಳಿಗೆ ತೊಂದರೆ, ರಾಜ ಮಹಾರಾಜರಿಗೆ ಅವರಿಗೆ ಮೃತ್ಯು ಭಯ ಆಗುವಂಥದ್ದು, ಅಧಿಕಾರ ಪತನಗಳನ್ನು, ರಾಜಕೀಯ ಬದಲಾವಣೆಗಳನ್ನು ನಾವು ಈ ವರ್ಷದಲ್ಲಿ ಕಾಣ್ಬೋದು. ಹಾಗೆ ಸೂರ್ಯಗ್ರಹಣದ ಒಂದು ಉಲ್ಲೇಖವನ್ನ ನೋಡಿಕೊಂಡು ಮಾರಣ, ಸ್ತಂಭನ, ಉಚ್ಚಾಟನ, ವಿದ್ವೇಷನ, ಮೋಹನ, ವಶ್ಯ ಇತ್ಯಾದಿ ಅಭಿಚಾರ ಪ್ರಯೋಗಗಳು ಹೆಚ್ಚಾಗಿ ನಡೆಯೋದ್ರಿಂದ ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಕೂಡ ಜಾಗ್ರತೆಯನ್ನು ವಹಿಸುವಂಥದ್ದು. ಮನೆದೇವತೆ ಮತ್ತು ಕುಲದೇವತೆ ಮತ್ತು ಗಣೇಶ ದೇವರ ಆರಾಧನೆಯನ್ನು ಮಾಡೋದ್ರ ಮುಖಾಂತರ ಈ ಒಂದು ಸಮಸ್ಯೆಗಳಿಗೆ ಶಿವನ ಒಂದು ಆಶೀರ್ವಾದವನ್ನು ಪಡೆದುಕೊಳ್ಳುವುದರ ಮುಖಾಂತರ ಈ ಒಂದು ಸಮಸ್ಯೆಗಳಿಗೆ ಪರಿಹಾರನ ಕಂಡುಕೋಬಹುದಾಗಿದೆ. ಹಾಗಾಗಿ ರಾಜಕೀಯ ಕ್ಷೇತ್ರದ ಸ್ತ್ರೀ ಅಧಿಕಾರಿಗಳು ಏನು ಬರ್ತಾರೆ ಅವರಿಗೆ ಕೂಡ ತೊಂದರೆಗಳು, ತಾಪತ್ರಯಗಳು ಯಥೇಚ್ಛವಾಗಿ ಕಾಣಿಸೋದ್ರಿಂದ ಅವರೂ ಕೂಡ ಬಹಳ ಎಚ್ಚರಿಕೆಯಿಂದ ಜಾಗ್ರತೆಯಿಂದ ವಹಿಸಬೇಕು ಅಂತ ಸೂಚನೆಯನ್ನ ಇದೆ. ಅಪಘಾತಗಳು, ಅವಘಡಗಳು ಹೆಚ್ಚಾಗಿ ಕಂಡುಬರುತ್ತದೆ. ಕರ್ನಾಟಕ ರಾಜ್ಯ ರಾಜಕೀಯದಲ್ಲಿ ರಾಜತಾಂತ್ರಿಕತೆ, ರಾಜ್ಯಾಡಳಿತಕ್ಕೆ ಧಕ್ಕೆ, ವಿಭಜನೆಯ ಒಂದು ಸೂಚನೆ ಇಲ್ಲಿ ತೋರಿಸ್ತಾ ಇದೆ. ಧರ್ಮವಾದ, ಕೋಮುವಾದ, ಗಲಭೆ ಹೆಚ್ಚಾಗುವುದು ಈ ಒಂದು ಸಂದರ್ಭದಲ್ಲಿ ಈ ಒಂದು ಗ್ರಹಗತಿಗಳ ಒಂದು ಆಧಾರದ ಮೇಲೆ ಈ ಒಂದು ವರ್ಷದಲ್ಲಿ ಧರ್ಮಗಲಭೆಗಳು ಹೆಚ್ಚಾಗಿ ಕಂಡುಬರುತ್ತದೆ ಅಂತ ಅಂದ್ಬಿಟ್ಟು ಇಲ್ಲಿ ನಾವು ಹೇಳ್ಬೋದಾಗಿದೆ. ಸೂರ್ಯನ ಒಂದು ಆಸ್ಥಾನದ ಗೋಚಾರದಿಂದ ಶುಕ್ರ ಮತ್ತು ರಾಹುವಿನ ಒಂದು ಸಂಯೋಗ, ಸ್ತ್ರೀ ಅಪಹರಣ, ಸ್ತ್ರೀ ವಿಚಾರದಿಂದ ತೊಂದರೆ, ಸ್ತ್ರೀ ವಿಚಾರದಿಂದನೂ ಕೂಡ ರಾಜಕೀಯ ನಾಯಕರಿಗೆ ತೊಂದರೆ ಆಗುವಂಥದ್ದು, ಸ್ತ್ರೀಯರಿಗೆ ಸ್ವಲ್ಪ ತೊಂದರೆ ತಾಪತ್ರಯಗಳು ಆಗೋದ್ರಿಂದ ಸ್ತ್ರೀ ವಿಚಾರದಲ್ಲೇ ಸುದ್ದಿಗಳು ಯಥೇಚ್ಛವಾಗಿ ಕಂಡು ಬರ್ತದೆ. ಕೈಗಾರಿಕೆ, ಸ್ವ ಉದ್ಯಮ ಹೆಚ್ಚಿನ ಲಾಭ ಇದ್ದರೂ ಕೂಡ ಕೆಮಿಕಲ್ ಹಾಗೂ ಇದ್ದಲು ಸೇರಿದಂತೆ ಅಣು, ಗ್ಯಾಸ್ ಇತ್ಯಾದಿಗಳಿಂದ ಅವಘಡಗಳು, ಸ್ವಲ್ಪ ಅಗ್ನಿ ಅವಘಡಗಳು ಉಂಟಾಗುವಂತಹ ಸೂಚನೆ ಕೂಡ ತೋರಿಸ್ಬರ್ತದೆ. ಇದು ಯಾವಾಗ ಸಂಭವಿಸುತ್ತೆ ಅಂತಂದ್ರೆ ಯುಗಾದಿಯ ಒಂದು 15 ದಿವಸ ಹಿಂದೆ, 15 ದಿವಸ ಮುಂದೆ ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಈ ಒಂದು ವರ್ಷದಲ್ಲಿ ಅಗ್ನಿ ಅವಘಡಗಳು ಕೂಡ ಯಥೇಚ್ಛವಾಗಿ ಕಂಡು ಬರುವಂಥದ್ದನ್ನ ಇಲ್ಲಿ ತೋರಿಸ್ತಾ ಇದೆ. ಹಲವಾರು ಹೊಸ ರೀತಿಯ ಸೋಂಕುಗಳು ಕಾಣಿಸಿಕೊಳ್ಳಬಹುದು. ಹಾಗಾಗಿ ಆರೋಗ್ಯ ಕ್ಷೇತ್ರದಲ್ಲೂ ಕೂಡ ಸಮಸ್ಯೆಗಳನ್ನು ನಾವು ಕಾಣ್ತಾ ಹೋಗ್ತೀವಿ. ಹಾಗಾಗಿ ಆರೋಗ್ಯ ವಿಚಾರದಲ್ಲೂ ಕೂಡ ಬಹಳ ಎಚ್ಚರಿಕೆಯನ್ನು ವಹಿಸಿಕೊಂಡ್ರೆ ಬಹಳ ಉತ್ತಮವಾಗಿರ್ತದೆ. ದ್ರವಯುಕ್ತ ತರಕಾರಿಗಳಲ್ಲಿ ಲಾಭ, ಹೆಚ್ಚು ಬೆಳೆ, ಹೆಚ್ಚು ಬೆಲೆಯಿಂದ ನಿಗದಿತ ಬೆಲೆ ಸಿಗದು ಅಂತಂದ್ರೆ ಹೆಚ್ಚು ಬೆಲೆ ಸಿಗದೇ ಇದ್ದರೂ ಕೂಡ ದ್ರವಯುಕ್ತ ತರಕಾರಿಗಳಲ್ಲಿ ಉತ್ಪನ್ನಗಳು ಹೆಚ್ಚಾಗ್ತದೆ ಈ ವರ್ಷದಲ್ಲಿ. ಟೊಮೊಟೊ ಆಗಿರ್ಬೋದು, ಸೌತೆಕಾಯಿ ಆಗಿರ್ಬೋದು, ಈ ರೀತಿ ಆಗಿರ್ತಕ್ಕಂಥ ದ್ರವಯುಕ್ತ ಆಗಿರ್ತಕ್ಕಂಥ ತರಕಾರಿಗಳಿಗೆ ಹೆಚ್ಚು ಬೆಳೆಗಳನ್ನು ಬೆಳೆಯುವಂಥದ್ದು ಆಗ್ತಾ ಹೋಗುತ್ತೆ. ಡ್ರೈ ಫ್ರೂಟ್ಗಳಿಗೆ ಉತ್ತಮ ಲಾಭ, ದ್ರಾಕ್ಷಿ, ಖರ್ಜೂರ ಇತ್ಯಾದಿಗಳಿಗೆ ಬಹಳ ಬೇಡಿಕೆ ಉಂಟಾಗುವಂಥದ್ದು ಈ ಒಂದು ವರ್ಷದಲ್ಲಿ ಕಂಡುಬರ್ತದೆ. ಶುಂಠಿಯ ಒಂದು ಬೆಳೆಗೆ ಈ ಒಂದು ವರ್ಷದಲ್ಲಿ ತುಂಬ ಅಧಿಕ ಲಾಭವನ್ನು ಕಾಣಬಹುದಾಗಿದೆ. ತೆಂಗಿನ ಬೇಡಿಕೆ ಹೆಚ್ಚಾಗಿದ್ರೂ ಕೂಡ ಅದರ ಬೆಲೆಯಲ್ಲಿ ಏರುಪೇರು ಕಂಡುಬರುವಂಥದ್ದು ಸಾಮಾನ್ಯ. ಈರುಳ್ಳಿ ಮುಂತಾದ ಭೂಗರ್ಭ ಬೆಳೆಗಳು ತುಟ್ಟಿಯಾಗುತ್ತದೆ. ಒಡವೆ ಮತ್ತು ವಸ್ತ್ರ ಆಭರಣಗಳಿಗೆ ಅಧಿಕ ಬೆಲೆ. ಕಂದಾಯ ವಿಚಾರದಲ್ಲಿ ಪ್ರಜಾಪ್ರಭುತ್ವ ಸಮಾಜದಲ್ಲಿ ಕಂದಾಯ ವಿಚಾರದಲ್ಲಿ ಸ್ವಲ್ಪ ಗೊಂದಲಗಳನ್ನು ಸೃಷ್ಟಿಯಾಗುವಂಥದ್ದು, ಕಂದಾಯ ಕೆಲವು ವರ್ಗದವರಿಗೆ ಬೇಸರವನ್ನು ಉಂಟು ಮಾಡುವಂಥದ್ದು ಆಗ್ತಾ ಹೋಗುತ್ತೆ. ಇನ್ನು ಸಿನಿಮಾ ಕ್ಷೇತ್ರದಲ್ಲಿ ಸ್ವಲ್ಪ ಬದಲಾವಣೆಗಳು ಕಂಡುಬಂದು ಪಾಶ್ಚಿಮಾತ್ಯ ದೇಶಗಳಿಗೆ ಆಧಾರವಾಗಿರ್ತಕ್ಕಂತಹ ಸಿನಿಮಾಗಳನ್ನು ಇಟ್ಟುಕೊಂಡು ಸಿನಿಮಾಗಳನ್ನು ಮಾಡುವಂಥದ್ದು ಹೆಚ್ಚಾಗುತ್ತದೆ. ಹಾಗೆ ಸಿನಿಮಾ ಕ್ಷೇತ್ರದಲ್ಲಿ ಕೆಲವೊಂದು ರೀತಿಯಲ್ಲಿ ಕಡಿಮೆ ಹಣವನ್ನು ಲಾಭವನ್ನು ಗಳಿಸುವಂಥದ್ದು ಆಗ್ತದೆ. ವೈಜ್ಞಾನಿಕ ಕ್ಷೇತ್ರದಲ್ಲಿ ಅತಿ ಹೆಚ್ಚಾಗಿ ಒಂದು ಸಾಧನೆಯನ್ನು ಮಾಡುವಂಥದ್ದು, ಉನ್ನತ ಮಟ್ಟದಲ್ಲಿ ಇರ್ತಕ್ಕಂತಹ ಒಂದು ಸಾಧನೆಯನ್ನು ಮಾಡುವಂಥದ್ದು ಈ ಒಂದು ವರ್ಷದಲ್ಲಿ ಬಹಳಷ್ಟು ವೈಜ್ಞಾನಿಕತೆಗೆ ಕಾರಣಗಳಾಗ್ತದೆ. ವೈಜ್ಞಾನಿಕ ಕ್ಷೇತ್ರದಲ್ಲಿ ಉತ್ತಮ ಮುನ್ನಡೆ ಕಾಣ್ಬೋದಾಗಿದೆ. ಇನ್ನು ಸಮಾಜದಲ್ಲಿ ಇರ್ತಕ್ಕಂತಹ ಅವಘಡಗಳು ನಡೆಯುವಂತಹ ಒಂದು ಸಂಘರ್ಷಕ್ಕೆ ಧರ್ಮ ಗಲಭೆ ಆಗಿರ್ಬೋದು, ಕೋಮು ಗಲಭೆ ಆಗಿರ್ಬೋದು, ಸಂಘ ಸಂಘಟನೆಗಳ ಒಂದು ಗಲಭೆ ಆಗಿರ್ಬೋದು, ಈ ರೀತಿಯಾಗಿರ್ತಕ್ಕಂಥ ಒಂದು ಚಳುವಳಿಗಳಾಗಿರ್ಬೋದು ಅಥವಾ ಈ ರೀತಿಯಾಗಿರ್ತಕ್ಕಂಥ ಒಂದು ಹೋರಾಟಗಳಾಗಿರ್ಬೋದು, ಈ ಒಂದು ವರ್ಷದಲ್ಲಿ ಸ್ವಲ್ಪ ಮಟ್ಟಿಗೆ ಯಥೇಚ್ಛವಾಗಿ ಕಾಣುವಂಥದ್ದನ್ನು ನಾವು ಗಮನಿಸಿ ಹೇಳ್ಬೋದಾಗಿದೆ. ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಅತಿ ಹೆಚ್ಚಾಗಿ ಮಳೆ ಸಂಭವಿಸುವಂಥದ್ದು, ಮಳೆಗಿಂತ ಹೆಚ್ಚಾಗಿ ಗುಡುಗು, ಅತಿ ಹೆಚ್ಚಾಗಿರ್ತಕ್ಕಂಥ ಕಾರ್ಮೋಡಗಳು ಆಗುವಂಥದ್ದು ಈ ಒಂದು ಸಂವತ್ಸರದಲ್ಲಿ ಸಾಮಾನ್ಯವಾಗಿದೆ. ಹಾಗೆ ಗುಡ್ಡಗಾಡು ಪ್ರದೇಶದಲ್ಲಿರ್ತಕ್ಕಂತಹ ಮನೆಗಳಿಗೆ ಅಥವಾ ಕುಟುಂಬ ವರ್ಗದವರಿಗೆ ಮಳೆಯಿಂದ ಅಭಾವದಲ್ಲಿ ಸ್ವಲ್ಪ ತೊಂದರೆ ತಾಪತ್ರಯಗಳಾಗುವಂಥದ್ದು, ಪ್ರವಾಹಗಳಾಗಿರ್ಬೋದು, ಈ ರೀತಿಯಾಗಿರ್ತಕ್ಕಂತಹ ಸಮಸ್ಯೆಗಳನ್ನು ಎದುರಿಸಬೇಕಾಗ್ತದೆ. ಸಮುದ್ರದಲ್ಲಿರ್ತಕ್ಕಂತಹ ಸಮುದ್ರ ಕೈಗಾರಿಕೆಗಳಾಗಿರ್ಬೋದು, ಸಮುದ್ರ ದಡದಲ್ಲಿರ್ತಕ್ಕಂತಹ ಕೈಗಾರಿಕೆಗಳಾಗಿರ್ಬೋದು, ಮೀನುಗಾರಿಕೆ ಈ ಒಂದು ವರ್ಗದವರಿಗೂ ಕೂಡ ಈ ವರ್ಷದಲ್ಲಿ ಸ್ವಲ್ಪ ತೊಂದರೆ ತಾಪತ್ರಯಗಳು ಕಂಡುಬರ್ತದೆ. ಹಾಗಾಗಿ ಇವರ ಒಂದು ವ್ಯವಹಾರದಲ್ಲಿ ಅತಿ ಹೆಚ್ಚಾಗಿ ಲಾಭ ಕಾಣದಲೇ ಇವರಿಗೆ ಸ್ವಲ್ಪ ತೊಂದರೆ ತಾಪತ್ರಯಗಳು ಉಂಟಾಗುವಂಥದ್ದನ್ನು ನಾವು ಗಮನಿಸ್ಬೋದಾಗಿದೆ. ಹಾಗೆ ಮುತ್ತು, ರತ್ನ, ವಜ್ರ, ವೈಡೂರ್ಯ ಏನು ಈ ಒಂದು ವ್ಯಾಪಾರವನ್ನು ಮಾಡ್ತಾರೆ ಅವ್ರಿಗೂ ಕೂಡ ಈ ಒಂದು ವರ್ಷದಲ್ಲಿ ಲಾಭ ಕಡಿಮೆ ಆಗಿರ್ತದೆ. ಅವ್ರಿಗೂ ಕೂಡ ಈ ಒಂದು ವರ್ಷದಲ್ಲಿ ಅಷ್ಟು ಸಮಂಜಸವಾಗಿರುವುದಿಲ್ಲ. ಅದೇ ರೀತಿಯಲ್ಲಿ ಯಾರು ಪಶುಸಂಗೋಪನೆ ಪ್ರಾಣಿಯನ್ನು ಸಾಕಿರ್ತಾರೆ ಅವ್ರಿಗೂ ಕೂಡ ಈ ಒಂದು ವರ್ಷದಲ್ಲಿ ಪ್ರಾಣಿಗಳಿಗೆ ಹಲವಾರು ಆಹಾರ ಕೊರತೆ ಉಂಟಾಗುವಂಥದ್ದು ಅಥವಾ ಆರೋಗ್ಯದ ಒಂದು ಸಮಸ್ಯೆಗಳಿಂದ ಪಶುಸಂಗೋಪನೆಯಲ್ಲೂ ಕೂಡ ಹೆಚ್ಚಿನದಾಗಿ ಲಾಭ ಕಾಣದಲ್ಲೇ ಇರುವಂಥದ್ದು ಈ ಒಂದು ವಿಶ್ವಾವಸುನಾಮ ಸಂವತ್ಸರದಲ್ಲಿ ಈ ಥರ ಒಂದು ಸಮಸ್ಯೆಗಳು ಕಂಡುಬರ್ತದೆ. ಹಾಗೆ ಬೇರೆ ಒಂದು ಎಲೆಕ್ಟ್ರಾನಿಕ್ಕು ಮಾಡುವಂತಹ ವಸ್ತುಗಳಿಗೆ ಅಥವಾ ಕೈಗಾರಿಕೆಗಳಿಗೆ ಸಾಮಾನ್ಯ ರೀತಿಯಲ್ಲಿರ್ತಕ್ಕಂತಹ ಲಾಭ ಉಂಟಾಗುತ್ತೆ. ಸೌರಾಷ್ಟ್ರ ದೇಶಗಳಲ್ಲಿ ಹೆಚ್ಚು ಯುದ್ಧಗಳು ಕಂಡುಬರುವಂಥದ್ದನ್ನು ನಾವು ಈ ಒಂದು ವಿಶ್ವಾವಸು ಸಂವತ್ಸರದಲ್ಲಿ ಕಂಡುಬರುವುದಾಗಿದೆ. ಹಾಗೆ ಚೀನಾದ ಗಡಿಭಾಗದಲ್ಲಿ ಕೆಲವೊಂದು ಆಂತರಿಕ ಯುದ್ಧಗಳು ಸಂಭವಿಸುವಂಥದ್ದು. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಕೂಡ ನಮ್ಮ ಒಂದು ಸೈನಿಕರಿಗೆ ಮತ್ತು ಗಡಿ ಭಾಗದ ಸೈನಿಕರಿಗೆ ತೊಂದರೆ ತಾಪತ್ರಯಗಳು ಮತ್ತು ಕುಟುಂಬ ವರ್ಗದವರಿಗೆ ತೊಂದರೆ ತಾಪತ್ರಯಗಳು ಆಗುವಂಥದ್ದನ್ನು ಕೂಡ ಈ ಒಂದು ವರ್ಷದಲ್ಲಿ ನಾವು ಗಮನಿಸುವುದಾಗಿದೆ.